Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಿನ್ನೆ ನಾನು ಪ್ರಿಪ್ರೇಷನ್ ವ್ಲಾಗ್ ಕೂಡ ಹಾಕಿದ್ದೆ, ಸೊ ಯಾರು ನೋಡಿಲ್ಲ ಅಂದರೆ ನೋಡಿ. ಆ್ಯಂಡ್ ಇವತ್ತು ಬೆಳಗ್ಗೆನೇ ಎದ್ದು ನಾನು ವೀರು ಎಲ್ಲ ಎದ್ದು ರೆಡಿ ಆಗಿಬಿಟ್ಟಿದ್ದೀನಿ. ನಾನು ಸೀರೆ ಕೂಡ ಉಟ್ಕೊಂಡಿದ್ದೆ. ಸುನಿ ಇನ್ನೂ ಎದ್ದಿರಲಿಲ್ಲ, ಅವ್ರು ಸ್ವಲ್ಪ ನೈಟ್ ಶಿಫ್ಟ್ ಮಾಡಿರೋದ್ರಿಂದ ಸ್ವಲ್ಪ ಪೂಜೆ ಪ್ರಿಪ್ರೇಷನ್ ಎಲ್ಲ ಆದಮೇಲೆ ಎದ್ದೊಳ್ಳಿ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ವಿ. ಫಸ್ಟು ಎದ್ದಿದ ತಕ್ಷಣ ವೀರುಗೆ ಸ್ನಾನ ಮಾಡಿ ರೆಡಿ ಮಾಡಿಬಿಟ್ಟಿದ್ದೀವಿ. ಇವತ್ತು ಪಂಚೆ ಎಲ್ಲ ಹಾಕೊಂಡು ಸಖತ್ತಾಗಿ ರೆಡಿ ಆಗಿದ್ದಾನೆ. ಅವನಿಗೆ ಒಂಥರ ಖುಷಿ ಏನೋ, ಇದೇನು ಬೆಳಗ್ಗೆ ನಮ್ಮ ಮನೇಲಿ ಇಷ್ಟೊತ್ತಿಗೆ ನನ್ನ ಎಬ್ರಿಸಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ದೇವ್ರ ಮನೆ ಎಲ್ಲ ಮುಂಚೆನೇ ನಾನು ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ತುಂಬಾ ಈಸಿ ಆಯಿತು. ಸ್ನಾನ ಮಾಡ್ಕೊಂಡು ಬಂದು ಸೀರೆ ಉಟ್ಕೊಂಡು ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾನು ದೇವ್ರ ಡೆಕೋರೇಷನ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಮೀಲ್ ವೈಲ್ ಹಂಗೇನೆ ದೇವ್ರ ಅಡುಗೆ ಮನೆಯಲ್ಲಿ ಅನ್ನಕ್ಕೆ ಆ್ಯಂಡ್ ಸ್ವಲ್ಪ ಕೋಸಂಬರಿ ಎಲ್ಲ ಮಾಡೋಕ್ಕೆಲ್ಲ ಹಾಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ಬೇಗನೆ ಪೂಜೆ ಮಾಡಿಬಿಡೋಣ ಹತ್ತು ಗಂಟೆ ಒಳಗಡೆನೆ ಅಂತ. ಎಷ್ಟೊಂದು ಜನ ಆರು ಗಂಟೆ ಏಳು ಗಂಟೆಗೆಲ್ಲ ಮಾಡಿಬಿಟ್ಟಿರ್ತಾರೆ ಲಕ್ಷ್ಮೀ ಕೂರ್ಸೋರು. ಬಟ್ ನಾವೇನು ಲಕ್ಷ್ಮೀ ಕೂರಿಸ್ತಾ ಇಲ್ಲ ಅಲ್ವಾ, ಸೊ ಹಾಗೆ ಬರೀ ಮನೇಲಿ ಹಬ್ಬ ಆ್ಯಂಡ್ ಹಬ್ಬದ ಅಡುಗೆ ಅಷ್ಟೇ. ಆ್ಯಂಡ್ ಅಪ್ಪನ ಕೂಡ ಮನೆಗೆ ಬಾ ಊಟಕ್ಕೆ ಅಂತ ಹೇಳಿದ್ದೆ. ಅವರು ಯಾವುದೋ ಡೆಕೋರೇಷನ್ ಇತ್ತು ಸುಹಾಸ್ ಜೊತೆ, ಸೊ ಹೋಗಿದ್ರು. ಆ್ಯಂಡ್ ನಾನು ಹೂವು ಸಿಕ್ಕಲಿಲ್ಲ ಆಯಿತಾ, ಬರೀ ನನಗೆ ಹಾರ ಬೇಕಿತ್ತು, ಬಟ್ ಹಾರ ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬರೀ ಒನ್ ಮಾರ್ ಏನು ಸಾಮಂತಿಗೆ ಹೂವು ತಗೊಂಡು ಬಂದಿದ್ವಿ. ಆ್ಯಂಡ್ ಮಿಕ್ಕಿದ್ದೆಲ್ಲ ನಾನು ಜೆಪ್ಟೋ ಬ್ಲಿಂಕಿಟೆಲ್ಲ ಆರ್ಡ್ರ್ ಮಾಡ್ಕೊಬಿಟ್ಟಿದ್ದೆ ಬಿಡಿ ಹೂವನ. ಸೊ ಅದನ್ನೇ ಹಾಕಿ ನಾವು ಮನೆ ಇದು ಮಾಡಿದ್ವಿ. ಸುನಿ ಎದ್ದಿದ ತಕ್ಷಣ ಫುಲ್ ಖುಷಿಯಾಗೋಯ್ತು ಅವ್ರಿಗೆ, ಏನು ಸೀರೆ ಹಾಕೊಂಡು ನಂತ ಇಷ್ಟು ಬೇಗ ಪೂಜೆ ಎಲ್ಲ ಮಾಡಿ ಮನೇಲೆಲ್ಲ ಓಡಾಡ್ತಾವಳೆ ಅಂತ. ಬಟ್ ಏನು ಹೇಳೋಕ್ಕಾಗಲಿಲ್ಲ, ಸರಿ ಅವ್ರ ಲುಕ್ಕಲ್ಲೇ ಗೊತ್ತಾಗುತ್ತಲ್ವಾ. ಫಸ್ಟ್ ಸ್ನಾನ ಮಾಡ್ಕೊಂಡು ಬಾಗು, ಬೇಗ ಪೂಜೆ ಮಾಡಿಬಿಡೋಣ, ಆಲ್ಮೋಸ್ಟ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ತಾಯಿತ್ತು, ಹತ್ತು ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಡೋಣ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಅತ್ತೆನೂ ಪಾಪ ಎಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ರು, ಖುಷಿ ಆಗುತ್ತೆ. ಆ್ಯಂಡ್ ನೀವು ಎಷ್ಟೊಂದು ಜನ ಅದನ್ನು ನೋಟಿಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹೇಳ್ತೀರಾ ಅವರು ಚೆನ್ನಾಗಿದ್ದಾರೆ ವೀರ ಜೊತೆ ಆರಾಮಾಗಿ ಅಂತ. ಹಾಗೆ ಇರಲಿ, ನಮಗೂ ಅದೇ ಖುಷಿ ಅಲ್ವಾ. ಅವನಿಗೂ ಇವಾಗ ಸಖತ್ ಇಷ್ಟ ಅಜ್ಜಿ ಅಂದರೆ ಗಿರ್ಜಂಬ ಗಿರ್ಜಂಬ ಅಂತ ಅವ್ರ ಹಿಂದೆನೇ ಇರ್ತಾನೆ. ಆ್ಯಂಡ್ ಏನು ಗೊತ್ತಾ, ನಾನು ಸುನಿ ಆಚೆ ಹೋಗಿ ಬರ್ಬೋದು, ಗಿರ್ಜಂಬ ಜೊತೆ ನೀನು ಇರು ಅಂದರೆ ಹ್ಞೂ ಅಂದ್ಬಿಟ್ಟು ಅವ್ರ ಜೊತೆ ಆರಾಮಾಗಿರ್ತಾನೆ. ಅವ್ರಿಗೂ ಒಂದು ಜೊತೆಲಿ ಇದ್ದಂಗೆ ಅವನು ಇರ್ತಾನೆ, ಟೈಮ್ ಪಾಸ್ ಆಗುತ್ತೆ. ನಾನು ಸುನಿ ಏನಾದ್ರು ಕೆಲಸದಲ್ಲಿ ಆಚೆ ಹೋಗಿ ಬರ್ತೀವಿ ಅಂದರೆ ಇಬ್ಬರನ್ನೇ ಆರಾಮಾಗಿ ಹೋಗಿ ಬರ್ಬೋದು. ಇವಾಗ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ಆರಾಮಾಗಿರ್ತಾನೆ ಕಂಫರ್ಟಬಲ್ ಆಗಿ. ನಾವು ಹೇಳ್ಬಿಟ್ಟು ಹೋದ್ರೂ ಅವ್ನಿಗೆ ಅರ್ಥ ಆಗುತ್ತೆ. ಇರು ಇರು ನಾವು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರ್ತೀವಿ ಅಂದರೆ ಹ್ಞೂ ಸರಿ ಅಂದ್ಬಿಟ್ಟು ಗಿರ್ಜಮ್ಮನ ಜೊತೆ ಆಟ ಆಡ್ಕೊಂಡು ಇರ್ತಾನೆ. ಸೊ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿದೆ.
அந்த காலம் போயிடுச்சு, இப்போ புது காலம் வந்திருக்குது.
ஆமாவா? டேய் உங்க ஐயால வாடா இங்க.
ಸುಮ್ಮನೆ ಇರು, ಏನೋ ಅದು.
ಏನಂದೆ?
ಅಬ್ಬಾ, ಸುಮ್ಮನೆ ಇಲ್ವಾ?
ಆ ಏ ನನ್ನ ಮಗನೇ ಬಾರ ಇಲ್ಲಿ ಅಂದೆ.
ಹ್ಞೂ
ಹಾ ಕೇಳ ನಮ್ಮನ್ನ, ಏನಮ್ಮ ಒಯ್ಯಾಲ ಅಂದ್ರೆ ನನ್ನ ಮಗನೇ ಬಾರ ಅಂತ.
ಬಾರೋ ಅಂತ.
ಏ ಕೊಂಡಾಟೆ ವೇಲೆ ಬೇಡ ಪಾರ.
ಹ್ಞೂ, ಇಪ್ಪ ಪುರಿಂಜಿಚಾ?
ಯಪ್ಪ ಪಾರ.
ನಿಮ್ಮಮ್ಮ ಕ್ಯಾಶ್ ತಂದೈತೆ, ನೀನು ಹೋಗಿ ಎತ್ಕೊಬ ಹೋಗು.
ಏನ?
ಕ್ಯಾಶ.
ಕ್ಯಾಶ?
ಹ್ಞೂ, ಕಾಯನ್ನು ನಮ್ಮ ಹತ್ರ ಇತ್ತಲ್ಲ ಅದ.
ಕಾಯಿನಂತ ಎತ್ಕೊಂಬರೋ ಅಂತ ಹೇಳ್ತಾರದು.
ತಂದೆ ತಾನೆ.
ಹಂಗೆ ಇದು ಏನು ಬಾಗಿಲಿಗೆ ತೋರಣ ನಾವು ಈ ರೋಸಲ್ಲಾದರೂ ಕಟ್ಕೋಬೇಕಿತ್ತಂತೆ.
ಆ
ರೋಸಲ್ಲಾದರೂ ನೀವು ಪೋಣಿಸ್ತೀರಾ ನೋಡಿ,
ಹಾಂ ಹಾಂ ನೀನು
ಆ ಥರ ಪೋಣಿಸ್ಕೋಬೋದಿತ್ತು.
ಇದಲ್ಲವ
ಹ್ಞೂ
ಚೆನ್ನಾಗಿರೋದು ಒಳಗಾಕಿದ್ದೀನಿ,
ಹ್ಞೂ
ಕೊಳ್ತಾಗಿರೋ ತವರಿಗೆ ಹೋಯ್ತು ಅಂಗಡಿ.
ಅಲ್ಲ, ಕೊಳ್ತಾ ಇರೋದಲ್ಲ ಅದು ಒಣಗೋಗಿರ್ತವಲ್ಲ.
ಒಣಗೋಗಿರೋದು ಅದು. ಇದನ್ನ ಹಿಂಗೆ ಸಿಕ್ಸೋಣ.
ಇದೇನು ಇಕ್ಕಲ್ವಾ ಬೇಡವಾ?
ಯಾವ್ದು ಇಡಿ, ಚೆನ್ನ ಚೆನ್ನಾಗಿರೋದು ಇಡಮ್ಮ.
ಇರು
ಇದು ಒಂಥರ ಆಗೋಗೈತೆ.
ಹಾಂ, ಗಮ್.
ಈ ಇದ್ರ ಈ ಇದಕ್ಕೆ ಇಡ್ಲಾ ಹೋಗ್ಲಿ?
ಏ ವೀರು, ವೀರು,
ಅರ್ಶಿನ ಕುಂಕುಮ ಮುಂದೆ ಇಡ್ತೀವಲ್ಲ, ಅದ್ರಲ್ಲಿ ಇಡ್ತೀನಿ.
ಹಾಂ
ಮೀಯೋ
ದೇವ್ರ ಮುಂದೆ ಇಡೋದು ಬೇಡ, ಇಲ್ಲಿ ಇಟ್ಬಿಡ್ತೀನಿ.
ಹಾಂ ಹ್ಞೂ, ಗಮ್ ಅಂತ ಇರಲಿ ಅಂತನಾ?
ಹಾಂ,
ಅಯ್ಯೋ ಅಯ್ಯೋ. ಹ್ಞೂ ಡೈನೋಸರ್.
ಎತ್ಕೊ ಹೋಗೋವಿ, ಎತ್ಕೊ ಹೋಗು.
ಹ್ಞೂ ಏನ ಕಾಯಿನ?
ಹಣ್ಣೆಲ್ಲ ಜೋಡಿಸಿದ್ದೀನಮ್ಮ. ಈ ಕಾಲದಲ್ಲಿ ಕಸ ಕೂಡ ರಸ ಮಾಡ್ತಾರಮ್ಮ, ಅಂತ ಕಾಲ ಇವಾಗ.
ಔ ಔ ಔ I I
ಏನು ಕೊಡ್ತಾ ಇದೆಯಾ Veeru? ಏನು ಕೊಡ್ತಾ ಇದೆಯಾ? ಹಾಂ ಹಾಂ
ಕೈ ಹೋಗುತ್ತೆ.
ನಾ ಪಪ್ಪ ಕೊಡ್ತು ಬಿಡ ನೋಡ. ಎಲ್ಲೋಗ್ತು?
ನೋಡಲಿಲ್ಲ. ನೋಡಿದ್ರೆ ತಾಳ ತಿನ್ಕೊಂಡು ಹೋಗುತ್ತಲ್ಲಿ.
ಎಲ್ಲೆಷ್ಟಿದೆಯಾ?
ಅಲ್ಲಿ ಮುಂದೆ ಬಂದೈತೆ, ಸ್ವಲ್ಪ ಮುಂದೆ.
ಅದಕ್ಕಿಂತ ಮುಂದೆನಾ ಅದ್ರ ಹಿಂದೆನಾ?
ಏ ಅಲ್ಲೇ ಅಲ್ಲೇ ಕಾಣ್ತಾ ಇದೆ.
ಯಾಕನ್ನಲ್ಲ
ಮುದ್ದೆ ಗೂಳಿ ಅದು. ಇವನು ಕರ್ಕೊಂಡೋಗ್ಬಿಟ್ರೆ ಅಷ್ಟೆ. ಹ್ಞೂ ಸಾಕು ಬಿಡು.
ನಂಗೆ ಹೂವು ತಂದ್ಕೊಡ್ಲಿಲ್ವಲ್ಲ ಕೊನೆಗೂ ನೀನು.
ತಂದ್ಕೊಡ್ಲ ಇವಾಗ?
ಈಗ
ಹ್ಞೂ
ಓಕೆ, ಇವತ್ತು ಹಬ್ಬದ ಅಡುಗೆ ಏನೇನು ಮಾಡಿದ್ದೀವಿ ಅಂತ ಹೇಳ್ತೀನಿ. ಹಾಂ, ಇದು ಕೋಸಂಬರಿ ರೆಡಿ ಮಾಡ್ತಾಯಿದ್ದೀವಿ. ಇನ್ನೂ ದೀಪ ಹಚ್ಚಿಲ್ಲ, ಎರಡೆರಡು ಒಬ್ಬಿಟ್ಟು ಇಟ್ಟು ಮಾಡಿಕೊಟ್ಟು ದೇವ್ರ ಮುಂದೆ ಇಡೋಣ ಅಂತ. ಇದು ಸುನಿ ಫೇವ್ರೇಟ್, ಮಿಕ್ಸ್ ಮಾಡೋದು.
ಬರೀ ಹೆಸರು ಬೇಳೆನ ಕಾಣ್ತಾ ಇದೆ ಸೌತೆ.
ಏ ಕೆಳಗಡೆ ಸೌತೆಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇದೆ.
ಹ್ಞೂ ಹ್ಞೂ
ಮಿಕ್ಸ್ ಮಾಡಿಲ್ಲ, ಈಗ ಕಾಳು ಹಾಕ್ತೆ.
ಕಾಯಿ ಹಾಕ್ಬೇಡ್ರಿ.
ಇಲ್ಲ, ಕಾಯಿ ಹಾಕಲ್ಲ. ಇದು ನೋಡು, ಇದು ನಮ್ಮ ಇದು ನಮ್ಮ ಅತ್ತೆ ಮಾಡಿರೋದು, ಅವ್ರ ಸ್ಪೆಷಲ್ ಒಬ್ಬಟ್ಟು ರಸ.
ಒಬ್ಬಟ್ಟು ರಸ. ಹ್ಞೂ
ಸುನಿ ಫೇವ್ರೇಟ್ ಇದು, ಸುನಿ ಫೇವ್ರೇಟ್. ಚೆನ್ನಾಗೆ ಬ್ಯಾಟಿಂಗ್ ಇವತ್ತು. ಇದು ನಾಳೆ ಚೆನ್ನಾಗಿರುತ್ತೆ ಸಾರು. ಇದು ಒಬ್ಬಿಟ್ಟು, ಬೇಳೆ ಒಬ್ಬಿಟ್ಟು. ಇದು ನಾನು ಮಾಡಿದ್ದು ಕಾಯಿ ಹಾಲು.
ಏನದು? ಕಾಯಿ ಗಸಗಸೆ ಪಾಯಸ ಇದ್ದಂಗೆ ಐತೆ.
ಹಂಗೇನೆ ಇರುತ್ತೆ, ಒಬ್ಬಟ್ಟು ಮೇಲೆ ಹಾಕ್ಕೊಂಡು ತಿನ್ನೋಕ್ಕೆ. ಇದು ಮಾಮೂಲಿ ವೈಟ್ ರೈಸ್, ಇಷ್ಟೇ ಸಿಂಪಲ್, ಬೇರೆ ಏನಿಲ್ಲ. ಸಾಕಂತ.
ಏನಮ್ಮ ಎಣ್ಣೆ ಹಂಗಾಗ್ತಾ ಇದೆಯಾ?
ಒಬ್ಬಿಟ್ಟಿಗೆ ಹಂಗೆ ಹಾಕ್ಬೇಕು, ಇನ್ನು ಹೆಂಗೆ ಹಾಕ್ತಾರೆ? ಒಬ್ಬಿಟ್ಟು ಬರೋದು ಬೇಡವಾ
ಹಾಂ ಮೌ ಎಣ್ಣೆ ಹಂಗಾಗ್ತಾ ಇದೆಯಾ ಅಂದೆ.
ಏನ? ಅಯ್ಯ, ಇದು ಒಳ್ಳೆ ಕತೆ ಆಯ್ತು ನಿಂದು.
ಡಯಟ್ ಮಾಡಬಾರ್ದ ಬೇಕಾ?
ನಿಂಗೆ? ಇವರು ಏನು ಹೋಳಿಗೆ ಮನೇಲಿ ಹೆಂಗೆ ಹಾಕ್ತಾರೆ ಕೇಳ್ರಿ.
ಹಾಂ ಹಾಂ
ಅರ್ಧ ಎಣ್ಣೆ ಅಷ್ಟು
ಅಜ್ಜಿ ನೀರಲ್ಲಿ ತೇಳ್ತಾ ಇರ್ತದೆ.
ಹಾಂ ನಾವನ್ನ ಕಮ್ಮಿ ಆಗ್ತಾಯಿದ್ದೀವಿ
ಹ್ಞೂ
ಅಷ್ಟೊಂದಿರಲ್ಲ. ತುಪ್ಪನ ಎಣ್ಣೆನ ಅದು?
ಎಣ್ಣೆ.
ಇವಾಗೇನು ಹಾಕಲ್ಲ, ಹಾಕ್ಬೇಕಾ ಈಗಲೂ? ಬೇಡ ಅಲ್ವಾ? ಫ್ಲೇಮ್ ಜಾಸ್ತಿ ಮಾಡಲಾ?
ಹ್ಞೂ ಹ್ಞೂ
ಹಾಂ, ಅಯ್ಯೋ, ಅದು ಹೂವು ಹೂವಗಳು ಎತ್ತಿಕ್ಬೇಕು. ಪರವಾಗಿಲ್ಲ, ಮಿಕ್ಸ್ ಹೂವು. ಆ ರೆಡ್ ರೋಸ್ ಇತ್ತು ಅಭಿ, ಅದ್ರಲ್ಲಿ ಬೇಕಾದ್ರೆ ಹಾರ ಮಾಡ್ಕೋಬೋದಿತ್ತು, ಮಿಸ್ ಆಗೋಯ್ತು.
ಹ್ಞೂ
ನಾನು ಆಮೇಲೆ ಒತ್ತುತ್ತೀನಿ ಅತ್ತೆ, ನನ್ನ ಟೆಕ್ನಿಕಲ್ಲಿ.
ಕಾಯಿ ಒಬ್ಬಟ್ಟ ಬೇಳೆ ಒಬ್ಬಟ್ಟ ಇದೆ.
ಹ್ಞೂ
ಹಾಂ, ನಂದು ಯಾವ್ದು ಹೇಳ್ರಿ? ಅಕ್ಕಿ ರೊಟ್ಟಿ ಟೆಕ್ನಿಕ್ಕು.
ಹಾಂ
ಹಾಂ, ಅದ್ರಲ್ಲಿ ಒಂದು ಸೆಟ್ ಮಾಡ್ತೀನಿ ರೀ. ಫಸ್ಟಿಗೆ ದೇವ್ರಿಗೆ ಮಾಡ್ತಾಯಿದ್ದೀವಿ, ಆಮೇಲೆ ಮಾಡ್ಕೊಳ್ಳೋ. ಈ ದಬಾಕಕ್ಕೂ ಭಯ ನಿಮಗೆ, ಕಿತ್ ಕಿತ್ ಹೋಯ್ತದೆ ಅನ್ಸುತ್ತೆ ಅಲ್ವಾ?
ಯಾಕೆ ಕಿತ್ತೋಗ್ತದೆ?
ಬೇಳೆ ಒಬ್ಬಟ್ಟು ಹೋದ್ಸತಿ ಮಾಡಿದ್ವಲ್ಲ, ಕಾಯಿ ಡ್ರೈ ಫ್ರೂಟ್ಸು, ಅದಕ್ಕೆ.
ಡ್ರೈ ಫ್ರೂಟ್ಸ್ ಅಲ್ಲಿ ಮಾಡಿದ್ರಿ
ಹೋದ್ಸತಿ ಅದೇ ಮಾಡಿದ್ದಿದ್ದು, ಡ್ರೈ ಕಾಯಿ ಇದಕ್ಕೇನೆ ಡ್ರೈ ಫ್ರೂಟ್ಸು ಮಿಕ್ಸ್ ಮಾಡಿ ಮಾಡಿದ್ದಿದ್ದು.
ಅಷ್ಟೇನಾ?
ಹ್ಞೂ ಸಾಕಿದೆ,
ಹ್ಞೂ, ಹಂಗೆ ದೇವ್ರ ಮನೆ ಒಂದು ತೋರಿಸ್ಬಿಡು. ವೀರನ್ ತೋರ್ಸ್ ವೀರನ್ ತೋರಿಸ್ಬಿಟ್ಟು
ಸಾಕು, ಎರಡು ಸಾಕಲ್ಲ.
ಏ ವೀರು, ಏನೋ ಮಾಡ್ತಾ ಇದೆಯಾ?
ಅಂಬು ಅಂಬು
ಅಂಬ ಬಂತ? ಬನಾನ ತಿಂತ?
ಬನ ತಿಂತು.
ಹ್ಞೂ
ಮೂಲೆ ಆಟ ತಿಂಟು. ಅಪ್ಪಯ್ಯ ಆಟ.
ಹ್ಞೂ
ಅಪ್ಪಯ್ಯ.
ಯಾರು ಹಾಕಿದ್ದು?
ನೀನು.
ನಾನು ನಿನಗೆ ಹಾಕ್ಲಿ?
ದೀಪ ಹಚ್ಲಾ?
ಹ್ಞೂ
ನಾನು ಬರ್ತೀನಿ ಅಪ್ಪ, ನಾನು ಬರ್ತೀನಿ.
ಕೈ ತೊಳ್ಸ್ಕೋಬೇಕು ಅಜ್ಜಿ ಕೈಲಿ ಫಸ್ಟ್.
ನಿಂಗೆ ಬಿಟ್ಟು.
ಅದು ಬಿಡು, ನೀನು ಕಸ ಎಲ್ಲ ಆಯ್ಬೇಡ, ಅಲ್ಲಿ ಹೋಗಲ್ಲಿ.
ಇದು ತಾಯಿ
ಆ
ತಾಯಿ
ಇಲ್ಲ ನಡಿ.
ತಾಯಿ ಒಂದು ಕಸು
ಅಯ್ಯೇ ಆಗಲ್ಲ, ನಡಿ, ಆಗಲ್ಲ ನಡಿ.
ಆಗಲ್ಲ.
ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಿಮ್ಮ ಹತ್ರ ನಾನು ಎಷ್ಟೊಂದು ಗುಡ್ ನ್ಯೂಸ್ ಮತ್ತು ಬ್ಯಾಡ್ ನ್ಯೂಸ್ ಕೂಡ ಎಷ್ಟೊಂದಿದೆ ಶೇರ್ ಮಾಡ್ಕೊಳ್ಳೋ ಅಂಥದ್ದು. ಆದಷ್ಟು ಬೇಗ ಒಂದು ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇವಾಗ ನಾವು ನೋಡ್ತಾ ಇರೋಂಗೆ ದೀಪ ಹಚ್ಚಿ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದೆ. ನಾನು ಲೋಟಸ್ ತಂದಿದ್ದೆ, ಅದನ್ನ ಫೋಲ್ಡ್ ಮಾಡಿ ಒಂಥರ ಕಳಶದ ಹತ್ರ ಇಟ್ಟೆ. ಅದೊಂಥರ ಚೆನ್ನಾಗೆ ಪ್ರಿಟಿಯಾಗಿ ಕಾಣಿಸ್ತಾ ಇತ್ತು. ಲಕ್ಷ್ಮೀ ಮುಖವಾಡ ಇನ್ನೂ ನಾನು ತೊಗೊಂಡಿಲ್ಲ. ನಾನು ಅಂದ್ಕೊಂಡಿರೋದು ಏನಂದರೆ, ಸ್ವಂತ ಮನೆ ಅಂತ ಆಗುತ್ತಲ್ಲ, ಅವಾಗೇ ತೊಗೊಂಡು ಅವಾಗೇ ಕೂಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಗೊತ್ತಿರುತ್ತೆ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ. ಸೊ ಹಾಗಾಗಿ ನಾನು ಇನ್ನೂ ನಮ್ಮ ಮನೆಗೆ ಲಕ್ಷ್ಮೀ ಮುಖವಾಡನ ತಂದಿಲ್ಲ. ನಮ್ಮಮ್ಮ ಬರೀ ಮುಖವಾಡ ಇಟ್ಟು ಪೂಜೆ ಮಾಡೋರು, ಅವರೂ ಅಷ್ಟೇನು ಸೀರೆ ಎಲ್ಲ ಉಡಿಸ್ತಾ ಇರಲಿಲ್ಲ. ಸೊ ಮಾಡಿದ್ರೆ ನಮ್ಮ ಸ್ವಂತ ಮನೆಯಲ್ಲಿ ನಾನು ಆ ಒಂದು ಹಬ್ಬನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿನ್ನೂ ಯಾವಾಗ ಗಳಿಗೆ ಕೂಡಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆನೂ ಒಂದಷ್ಟು ನಾನು ನಿಮಗೆ ಅಪ್ಡೇಟ್ಸ್ ಕೊಡೋದಿದೆ, ಬಟ್ ಸ್ವಲ್ಪ ದಿನ ಆಗಲಿ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಸಿಂಪಲಾಗೆ ಚೆನ್ನಾಗಿ ಆಯಿತು ಹಬ್ಬ. ನಿಮ್ಮ ಮನೇಲೆಲ್ಲ ಹೇಗಿತ್ತು ಹಬ್ಬ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಓಕೆ ಗೈಸ್, ಫೈನಲಿ ಮುಗೀತು. ಒಂಚೂರು ರೆಡಿ ಆದೆ, ಕೂದಲೆಲ್ಲ ಬ್ಲೋ ಡ್ರೈ ಮಾಡಿಕೊಂಡು. ಆ್ಯಂಡ್ ನನ್ನ ಸೀರೆ ಈ ಥರ ಇದೆ. ಫಸ್ಟ್ ಇವರಿಬ್ಬರನ್ನ ತೋರಿಸ್ಬಿಡ್ತೀನಿ, ಫುಲ್ ಟ್ವಿನ್ನಿಂಗಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರದ್ದೇನು ಹೊಸದಲ್ಲ, ಹಳೇದೇ ಡ್ರೆಸ್ ಅದು ಎರಡೂ. ಇದು I think ನನ್ನ ತಮ್ಮನ ಮದುವೆ ಟೈಮಲ್ಲಿ ತೊಗೊಂಡಿದ್ದೆ ಅನಿಸುತ್ತೆ. ಸೊ ಹೆಂಗಿದೆ ಇಲ್ಲಿ ನೋಡಿ, ನೋಡಿ ತೋರಿಸು ಹೆಂಗಿದೆ ಕೇಳು, ಚೆನ್ನಾಗಿದೆಯಾ ಕೇಳು. ನಾಚಿಕೆ ಬಂದ್ಬಿಡುತ್ತೆ ಅವಾಗ ಅವಾಗ. ಹೇಳು, ಕೈಯಲ್ಲಿ ಹಾಕ್ಬಾರ್ದು ಮೂಗೆ ಅಲ್ಲ. ಹಾಯ್ ಹೇಳು, ಬೇಗ ಹೇಳುವರು. ಹಾಯ್ ಹೆಂಗೆ ಹೇಳೋದು? ಬಿಳಿಸು ಇಳಿಸು ಬೇಬಿ, ಫೋಟೋ ಬೇಡ ಅವನು. ಆವಾಗಿಂದ ಫೋಟೋ ತಗೊಳ್ಳೋಣ ವಿಡಿಯೋ ತಗೊಳ್ಳೋಣ ಅಂತ ಹೇಳು. ಮತ್ತೆ ತಾಯಿ ಹೇಳು, ಬಾ ನಾನು ಎತ್ಕೋತೀನಿ.
ಹ್ಮ್
ಮತ್ತೆ ಹೇಳು, ಏನು ಹೇಳೋದು?
ಹ್ಮ್
ಪಾಪಿಯ ಹೋಗೋಣ?
ಹ್ಮ್ ಹ್ಮ್ ಕಾಫಿಯವು.
ಹಾಂ, ಎಲ್ಲಿ ಹೋಗೋಣ? ಮತ್ತೆ ಆಯ್ ಹೇಳು.
ಹಾಯ್ ಹಾಯ್.
ಕರೆಕ್ಟಾಗಿ ಹೆಂಗೆ ಮಾಡೋದು? ನಮಸ್ಕಾರ ಮಾಡು. ನಮಸ್ಕಾರ ಮಾಡೋದು ಹೆಂಗೆ?
ಅಪ್ಪಯ್ಯ.
ಅಲ್ಲ, ಕೈ ಹಿಂಗೆ ಮುಕ್ಕೊಂಡು ನಮಸ್ಕಾರ ನಮಸ್ಕಾರ. ಅದೇನು ಮಾ ಮೂತಿ ಎಲ್ಲಿ ನೋಡು ಬೇಬಿ, ಮಾಡಮ್ಮ. ಅಮ್ಮ ನಮಸ್ಕಾರ, ಹೆಂಗೆ ನಮಸ್ಕಾರ ಹೇಳು.
ಮಾಡು.
ಮಾಡಪ್ಪ, ಮಾಡು
ಹ್ಮ್
ಮಾಡು. ರೈಸ್ ಕೊಡ್ಸಿ ಮಾಡು.
ಮಾಡು ಬೇಗ. ಇವ್ನ ನೈಸ್ ಹೊಡಿಬೇಕು ಇವನಿಗೆ.
ಹ್ಮ್
ಮಾಡು, ಅಲ್ಲಿ ನೋಡು, ಅಲ್ಲೇ ಹೇಳು. ನಮಸ್ಕಾರ
ರೈಸ್ ಕೊಡ್ಸು.
ಕಸರ.
ನಮಸ್ಕಾರ. ಕೈ ತೋರಿಸು ಅಲ್ಲಿ.
ಟಾರ್ಚರ್ ಮಮ್ಮಿದು ಟಾರ್ಚರ್. ಹಾಂ, ಏನು ಮಾತಾಡ್ಬೇಬಿ? ಏನಾದರೂ ಏನಾದ್ರು ಮಾತಾಡ.
ಏನು ಮಾತಾಡೋಣ?
ಹೆಂಗೆ ಚೆನ್ನಾಗಾಯ್ತಾ ಹಬ್ಬ?
ಏನಿಲ್ಲ. ಹ್ಞೂ ಹ್ಞೂ
ಪೂಜೆ ಏನು ಮಾಡಿಲ್ವಲ್ಲ, ಅದಕ್ಕೆ ಚೆನ್ನಾಗಾಯ್ತು. ಎದ್ಬಿಟ್ಟು ಪೂಜೆ ಒಂದು ಮಾಡೋರು ಅಷ್ಟೇ, ಸ್ನಾನ ಮಾಡ್ಕೊಂಡು.
ಅಪ್ಪ ಅಂಬಾಯ ಪಾಪಿಯ
ಆ್ಯಂಡ್ ಇವಾಗ ನಾನು ಸ್ಯಾರಿ ತೋರಿಸ್ತೀನಿ ನಿಮಗೆ.
ಹಾಂ,
ಅಂಬ
ಈ ಸ್ಯಾರಿ ಸಂಜರ್ ಕ್ರಿಯೇಷನಲ್ಲಿ ತೊಗೊಂಡಿದ್ದು.
ಅಲ್ಲೇ ಐತಿ.
ಆ್ಯಂಡ್ ಬ್ಲೌಸ್ ಬಂದ್ಬಿಟ್ಟು, ಇರೋ ಇರೋ ಒಂದು ಸ್ವಲ್ಪ ಹೊತ್ತು ಸೌಂಡ್ ಮಾಡಿಬಿಡ, ಇರೋ ನಾನು ಏನೋ ಮಾತಾಡ್ತಾಯಿದ್ದೀನಿ.
ಏಗ
ಸ್ಯಾರಿ ಬಂದ್ಬಿಟ್ಟು ಸಂಜರ್ ಕ್ರಿಯೇಷನಲ್ಲಿ ತೊಗೊಂಡಿದ್ದು. ಆ್ಯಂಡ್ ಬ್ಲೌಸ್ ಬಂದ್ಬಿಟ್ಟು ಚಾರ್ವಿ ಬೊಟಿಕಲ್ಲಿ ಶ್ವೇತಾ ಕೌಲ್ ಕೊಟ್ಟಿದ್ದು. ಸಿಂಪಲಾಗಿ ಇಡ್ಸಿದೆ, ಯಾವುದೇ ರೀತಿ ವರ್ಕ್ ಎಂಬ್ರಾಯ್ಡ್ರಿ ಏನೂ ಬೇಡ, ಸಿಂಪಲಾಗಿರಲಿ. ಯಾಕಂದರೆ ಸ್ಯಾರಿ ಸಿಂಪಲಾಗಿದೆ ಆ್ಯಂಡ್ ಚೆನ್ನಾಗಿದೆ ಆ್ಯಂಡ್ ತುಂಬ ಸಾಫ್ಟ್ ಸ್ಯಾರಿ ಆ್ಯಂಡ್ ಉಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಸಿಂಪಲ್.
ಅಪ್ಪ ಅಂಬ ಅಂಬ
ಬಾಯ್ಲಿ ನೀನು ನಿನಗೂ ಏನೋ ತಿನ್ನಿಸಿಲ್ಲ, ವಿರುಗೆ ತಿನ್ನಿಸ್ಬೇಕು.
ಪಪ್ಪಿ ಪಪ್ಪಿ ಅಂಬತ್ತು ಅಂಬ
ಆ್ಯಂಡ್ ಫ್ರಂಟಲ್ಲಿ ಈ ಈ ಥರ ವಿ ಕೊಡ್ಸ್ಕೊಂಡಿದ್ದೀನಿ.
ತಿಂತ ಒಂದು ನಿಮಿಷ ಇರು, ಅಮ್ಮ ಬರ್ತೈತಿ.
ಆ್ಯಂಡ್ ಬ್ಯಾಕಲ್ಲಿ ಈ ಥರ ಡಿಸೈನ್ ಇಡಿಸಿ, ಅಷ್ಟು ಜಾಸ್ತಿ ಡೀಪ್ ಇಡಿಸಿ ಈ ಥರ ಒಂದು ಆ ಪ್ಯಾಟ್ರನ್ ಏನು ಹೆಸರು ಬರುತ್ತೆ, ಬಾಯಿಗೆ ಬರ್ತಾಯಿಲ್ಲ.
ಅಂಬ
ಆ್ಯಂಡ್ ಎಲ್ಲ ಗೋಲ್ಡ್ ಜ್ಯುವೆಲ್ರಿ ವೇರ್ ಮಾಡಿದ್ದೀನಿ ಅಷ್ಟೇ.
ಏನಿಲ್ಲ.
ಆ್ಯಂಡ್ ಬಳೆ ಕೂಡ ಅಷ್ಟೇ ಮ್ಯಾಚಿಂಗ್ ಇದು ತೊಗೊಂಡೆ, ಇದ್ರ ಜೊತೆ ನಾನು ಗೋಲ್ಡ್ ಹಾಕಿದ್ದೀನಿ.
ಹೌದು.
ಸೊ ಅಷ್ಟೇ ಸಿಂಪಲ್.
ಅಪ್ಪ ಅಂಬ ದೋಸೆ ದೋಸೆ ದೋಸೆ
ಮೇಕಪ್ ಅಷ್ಟೇ ಸಿಂಪಲಾಗಿ ಮಾಡಿಕೊಂಡೆ. ಶೆಕೆ ಆಗ್ತಾಯಿದೆ ಇವಾಗ. ಹೋಗ್ಬಿಟ್ಟು ಒಂಚೂರು ಒಬ್ಬಿಟ್ಟು ಹಾಕಿ ಮಾಡಿಬಿಟ್ಟು ನಾವು
ಅಂಬ ದೋಸೆ
ಬ್ಯಾಟಿಂಗ್ ಮಾಡೋಣ, ಊಟ ಮಾಡೋಣ.
ಅಂಬ ದೋಸೆ ಅಪ್ಪ
ಪೂಜೆ ಚೆನ್ನಾಗಾಯಿತು, ಸಿಂಪಲ್.
ಆಯಿತು.
ಸ್ಯಾರಿ ಚೆನ್ನಾಗಿ ಚೆನ್ನಾಗಿದೆ ಅತ್ತೆ ಸ್ಯಾರಿ.
ಹ್ಞೂ
ನಮ್ಮ ಅತ್ತೆದೂ ಸಂಜೆ ಕ್ರಿಯೇಷನಲ್ಲೇ ತೊಗೊಂಡಿದ್ದು. ಬನ್ನಿ, ಉಲ್ಟಾ ಕಾಣಿಸುತ್ತೆ ಇದರಲ್ಲಿ, ಸೆಲ್ಫಿ ಕ್ಯಾಮ್ರಾ ಅಲ್ವಾ, ಯಾವ ಕಡೆ ನಿಂತ್ಕೊಂಡ್ರು ಹಂಗೆ ಸೆಲ್ಫಿ ಕ್ಯಾಮ್ರಾ ಅಂತ.
ಹೌದಾ? ಈ ಕಡೆ ನಿಂತ್ಕೊಂಡ್ರೆ ಹಾಂ
ಬಟ್ ಚೆನ್ನಾಯ್ತಲ್ಲ, ಈ ಕಲರ್ ಚೆನ್ನಾಗೈತೆ, ಕಾಂಬಿನೇಷನ್ ಚೆನ್ನಾಗೈತೆ.
ಏ ಬಾ,
ಒಂದು ಫೋಟೋ ತೊಗೊಳ್ಳೋಣ ನಮ್ಮ ಅಜ್ಜಿ ಜೊತೆ.
ಪಾಪ ಜೊತೆ ಚಲಂದೆ
ಪಾಪ ಜೊತೆ ಅಲ್ಲ, ಅಜ್ಜಿ ಜೊತೆ. ಅಜ್ಜಿಗೊಂದು ಮುತ್ತು ಕೊಡು ಮಮ್ಮಿ. ಹಾಗಿ ಹಾಗಿ ಕ್ಲೀನಾಗಿ ತಪ್ಕೊ, ಹೆಂಗ ತಪ್ಕೊಳ್ಳೋ ಗಟ್ಟಿಗೆ.
ಹಾಗೆ ಮಾಡು.
ರಂಜು ಮನೇಲಿ ಅಜ್ಜಿಗೆ ಮುದ್ದು ಮಾಡ್ತಾ ಇದ್ದಲ್ಲ ಆ ಥರ
ಹ್ಞೂ ಹಾಂ ಮಾಡು,
ಮಾಡು ಅಂದಂಗೆ ಮಾಡಲ್ಲ, ಮಾ ಬೇಡ ಕಣ ಅಂದಾಗ ಹಾಕೊಂಡು ಪಾಪ ಅವರು ಅವತ್ತು ಫುಲ್ಲು ಬಿಡೋ ಬಿಡೋ ಅಂದ್ರೂ ಹಾಕೊಂಡು ಇಸ್ಕೊಂಡು ಮುತ್ತಿಕ್ತಾ ಇದ್ದ.
ಮುತ್ತು ಕೊಡ.
ಅದೇನದು? ಹಾಂ, ಏನದು ಅದೆಲ್ಲ?
ಅಲ್ಲಿ ನೋಡಿಕೊಂಡು ಇದು ಮೇಲ ಹಿಂಗಾಕೊಮ್ಮ, ಕಾಣಿಸ್ತಾನೆ ಇಲ್ಲ.
ಏನದು ಅದೆಲ್ಲ? ಅದೊಳಗೋ ಅಂದರೆ ಇದು ಮೇಲೆ ಬಂದಾಗ ಹಾಂ
ಒಂಚೂರು ಕೆಳ ಒಂಚೂರು ಕೆಳಗೆ ಬಿಡ್ಬೇಕಾಗಿತ್ತು. ಹ್ಞೂ
ಒಂದು ಕರೆಕ್ಟಾಗಿ ಇನ್ನೊಂದು ಕೆಳಗೆ ಬಿಟ್ಟರೆ ಸರಿ ಹೋಗೋದು.
ಹ್ಞೂ ಇನ್ನೊಂಚೂರು ಕೆಳಗೆ ಬಿಟ್ರೆ ಕೆಳಗೆ ಬರುತ್ತೆ.
ಹ್ಞೂ
ಹ್ಞೂ
ಇರೋ, ನಿಂಗೆ ಪಾಪ ಇಷ್ಟನಾ ಗೀಜಂಬ ಇಷ್ಟನಾ? ಯಾರಿಷ್ಟ? ಗೀಜಂಬ. ಹಾಂ, ಇದೆಲ್ಲ ಬರುತ್ತೆ, ನೈಸ್ ಮಾಡ್ತಾನೆ ಅವ್ರ ಅಜ್ಜಿಗೆ ಜಾಸ್ತಿ ಮುದ್ದು ಮುದ್ದು ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ ಮುದ್ದು ಮುದ್ದು
ಏನಾರು ನಾವು ಏ ಅಂದ್ರೆ ಸಾಕು ಅವ್ರು ಅವ್ರು ಸರ್ಗಿಡ್ಕೊಂಡು ಓಡ್ರ ಸೇಫ್ ಮಾಡ್ತಾರೆ ಅಂತ ಅಲ್ವಾ?
ಯೋ ಬೆಲ್ಟ್ ಎತ್ಕೊಂತೀನಿ ಅಂತರ್ಲಿ.
ಈಗ ಎಷ್ಟು ಒಬ್ಬಿಟ್ಟು ತಿಂತೀಯ ವೀರು?
ಎಷ್ಟು ಒಬ್ಬಟ್ಟು ತಿಂತೀಯಪ್ಪ?
ಎಷ್ಟು ಒಬ್ಬಿಟ್ಟು ತಿಂತೀಯ? ತಿಂತ್ಯಾ? ತಿಂದಿಲ್ಲ ಅಂದರೆ ಮಾತಾಡ. ಕ್ಯಾಮ್ರಾ ಆನ್ ಮಾಡಿದ್ರೆ ಮಾತಾಡಲ್ಲ, ಬೇರೆ ಟೈಮಲ್ಲೆಲ್ಲ ಮಾತಾಡ್ತಾನೆ.
ಅಲ್ಲಿ ಹ್ಞೂ
ಎಲ್ಲ ಇದು ಒಳಗೋಗ್ಬಿಟ್ಟೈತೆ, ತಿರ್ಗಿ ಈ ಕಡೆ.
ಗುಜು ಗುಜು ಅಂತ ಮಾತಾಡ್ತಾನೆ.
ಹ್ಞೂ ವೀರು ಇದೆಲ್ಲ ಬಿಚ್ಕೊಡ.
ಹ್ಞೂ ಅಯ್ಯಪ್ಪ.
ಯಾರ್ದು ಇದೆಲ್ಲ?
ಅಯ್ಯೋ ಅಜ್ಜಿ ಅಜ್ಜಿ ಪಾ ಎಲ್ಲ
ಹಾಂ ಕೊಡು ಕೊಡು, ಬಿಚ್ಕೊಡಪ್ಪ,
ಇದು ಸರಿ ಏನು ಇದಾಗೋದಿಲ್ಲ ಅಲ್ಲಮ್ಮ.
ಕೊಡು ಬಿಚ್ಕೊಡು, ಎಲ್ಲ ಬಿಚ್ಚು. ಬಿಸ್ತೀಯಾ? ಯಾರ್ದು ಇದೆಲ್ಲ?
ನಂದು.
ಅದು ಬಿಸ್ತೀನಿ ಅಂತೀಯಾ?
ಇದು ಕೊಡಪ್ಪ, ಇದು ಕೊಡಪ್ಪ, ಇದು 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 ಎಲ್ಲ ನೋ ನೋ.
ಹಾಂ ಚಾಕಿ ಕೊಡ್ತೀನಿ, ಕೊಡ್ತೀಯಾ? ಹಾಂ ಅಯ್ಯೋ ನನ್ನ ಮಗನೇ, ಚಾಕಿ ಕೊಡ್ತೀನಿ ಕೊಡ್ತೀಯಾ ಅಂದ್ರೆ ಹ್ಞೂ ಅಂತವನೇ ಮಮ್ಮಿ. ಹಾಂ ಯಾರು ಕೊಡಪ್ಪ, ಒಂದು ಚಾಕ್ಲೇಟ್ ಕೊಡ್ತೀನಿ ಡೈರಿ ಮಿಲ್ಕ್ನ ಅಂದರೆ ಹ್ಞೂ ತಗೊಳ್ಳಿ ಅಂತ ಕೊಟ್ಟು.
ಚಾಕ್ಲೇಟ್ ಕೊಡ್ತೀನಿ ಕೊಡ್ತೀಯಾ?
ಅಲ್ವಾ?
ಚಾಕ್ಲೇಟ್ ಕೊಡ್ತೀನಿ ಕೊಡ್ತೀಯಾ? ಕೊಡ್ತೀಯ? ಹಾಂ
ನೋ ಕೊಡಲ್ಲ, ಬೇಡ ಅನ್ಬೇಕು. ಮಮ್ಮಿ ಕೊಡುತ್ತೆ ಚಾಕ್ಲೇಟ್, ಬೇಡ ಅನ್ಬೇಕು. ಬನ್ನಿ ಒಬ್ಬಿಟ್ಟು ಮಾಡೋಣ.
ಬಂಗಾರಿ.
ಆ್ಯಂಡ್ ಇವಾಗ ನಾವು ಊಟಕ್ಕೆ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಒಬ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ಆವಾಗ ಬರೀ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಎರಡೇ ಎರಡು ಮಾಡ್ಕೊಂಡ್ವಿ. ಇವಾಗ ನಮಗೆಲ್ಲ ಮಾಡ್ಕೋಬೇಕಲ್ವಾ, ಸೊ ಹಾಗಾಗಿ ನಂದು ಏನಂದರೆ ಒಂದು ಟೆಕ್ನಿಕ್ ಇದೆ. ಈ ಬಟರ್ ಶೀಟ್ ಬರುತ್ತಲ್ಲ, ಅದರಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡ್ತೀನಿ ನೋಡಿ, ಆ ಥರ ಒಂದು ಸ್ವಲ್ಪ ಈಸಿ ಆಗುತ್ತೆ. ನಾವು ಈ ಹೋಳಿಗೆ ಮನೆ ಆ ಥರ ಅಂಗಡಿಲೆಲ್ಲ ನೋಡಿದ್ರೆ ಅವರು ಅದೇ ಥರ ಫಾಲೋ ಮಾಡ್ತಾ ಇರ್ತಾರೆ. ಸೊ ಅದನ್ನು ಟ್ರೈ ಮಾಡೋಣ, ಒಂದು ಸ್ವಲ್ಪ ಬೇಗ ಆಗ್ಬೋದು ಆ್ಯಂಡ್ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಸೊ ಹಾಗಾಗಿ ಸರಿ ಅಂದ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೆ ಆ್ಯಂಡ್ ಚೆನ್ನಾಗಿ ಬಂತು. ಒಂದೊಂದು ಸ್ವಲ್ಪ ಸೈಡಲ್ಲಿ ದಪ್ಪ ಆಗ್ತಾಯಿತ್ತು, ಬಟ್ ಆಮೇಲೆ ಆಮೇಲೆ ಒಂದು ಮೂರು ನಾಲ್ಕು ಮಾಡ್ತಾ ಮಾಡ್ತಾ ಸರ್ ಕರೆಕ್ಟಾಗಿ ಪರ್ಫೆಕ್ಟ್ ರೌಂಡ್ ಶೇಪು ಆ್ಯಂಡ್ ಕ್ಲೀನಾಗಿ ಬಂದಿತ್ತು. ಫುಲ್ಲು ಕೈಗೆಲ್ಲ ಹಾಕ್ಕೋಬೇಕು ಎಣ್ಣೆ ಆ್ಯಂಡ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಬೇಕು. ನನಗೆ ಗೊತ್ತಾಗಲಿಲ್ಲ ಫಸ್ಟಾಗೆ, ಆಮೇಲೆ ಆಮೇಲೆ ಒಂದು ಎರಡು ಮೂರು ಮಾಡ್ತಾ ಮಾಡ್ತಾ ಚೆನ್ನಾಗಿ ಬಂತು. ಇದೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಮುಂದೆ ನಾನೇ ಮಾಡ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಇವಾಗಲೇ ನಾನು ಇದೆಲ್ಲ ನೋಡಿಕೊಂಡ್ರೆ ಮುಂದೆ ನಾನು ಮಾಡ್ಬೋದಲ್ವ. ಸೊ ಹಾಗೆ ವೀರು ಕೇಳಿದಾಗೂ ಒಬ್ಬಟ್ಟೆಲ್ಲ ಮಾಡ್ಕೊಡ್ಬೋದು ಅಂತ ನನಗಿಷ್ಟ ಕುಕ್ಕಿಂಗ್ ಅಲ್ಲಿ. ಅಂದರೆ ನಂಗೆ ಜಾಸ್ತಿ ಹೊತ್ತು ಅಲ್ಲೇ ನಿಂತ್ಕೊಂಡು ಇಡೀ ದಿನ ಅಡುಗೆ ಮನೇಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಬಟ್ ಎಲ್ಲ ಫಾಸ್ಟ್ ಫಾಸ್ಟಾಗೆ ಮಾಡೋಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಫುಲ್ ನಮ್ಮ ಗೌಡ ಸ್ಟೈಲ್ ಆ್ಯಂಡ್ ಫುಲ್ ಪಕ್ಕಾ ಸೌತ್ ಇಂಡಿಯನ್ ಫುಡ್ ನಾನು ಮಾಡೋದು. ಆ್ಯಂಡ್ ನಮ್ಮನೇಲಿ ಹೇಗಂದರೆ ಸ್ಪೈಸ್ ಎಲ್ಲ ಚೆನ್ನಾಗಿ ಇರಬೇಕು. ನಮಗೆ ಒಂಥರ ಫುಡ್ಡು ತುಂಬ ಇಂಪಾರ್ಟೆಂಟು. ಅಂದರೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿರಬೇಕು, ಟೇಸ್ಟಿಯಾಗಿರಬೇಕು. ಇಲ್ಲಾಂದರೆ ಸುನಿ ಚೆನ್ನಾಗಿಲ್ಲ ಅಂತ ಮುಖಕ್ಕೆ ಹೊಡ್ದಂಗೆ ಹೇಳ್ಬಿಡ್ತಾರೆ. ಆಮೇಲೆ ನಮಗೂ ಅಷ್ಟೇ ಮಾಡಿದ್ರು ಅದು ನಮ್ಗೆ ಇಷ್ಟ ಆಗಬೇಕು. ಆ್ಯಂಡ್ ನನಗೇನಂದರೆ ನಾವು ಚಿಕ್ಕ ವಯಸ್ಸಿಂದ ಏನು ನಮ್ಮ ಮನೆ ಗೌಡ್ರು ಸ್ಟೈಲಲ್ಲಿ ಹೇಗೆ ತಿಂದಿದ್ದೀವಿ ಅದೇ ಫುಡ್ ನಮಗೂ ಇಷ್ಟ ಆಗುತ್ತೆ. ಎಕ್ಸ್ಪೆರಿಮೆಂಟ್ ಮಾಡೋದೆಲ್ಲ ನನಗೂ ಇಷ್ಟ ಆಗಲ್ಲ ಆ್ಯಂಡ್ ಸುನಿಗೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ನೀವು ತುಂಬ ಜನ ರೆಸಿಪೀಸ್ನ ಕೇಳ್ತಾ ಇರ್ತೀರ. ನಾನು ಏನಾದ್ರು ಸ್ಪೆಷಲಾಗಿ ಮಾಡಿದಾಗ ತೋರ್ಸೋಣ ಅನ್ಕೊಂತೀನಿ, ಬಟ್ ಏನಂದರೆ ನಾವು ಅಷ್ಟು ಸ್ಪೆಷಲಾಗಿ ಏನೂ ಮಾಡೋದೇ ಇಲ್ಲ. ಬೇಕಾದ್ರೆ ನಮ್ಮ ಮನೇಲಿ ನಾವು ಏನೇನು ಅಡುಗೆ ಮಾಡ್ತೀವಿ ಆ್ಯಂಡ್ ಅದನ್ನು ಯಾವ ಥರ ನಾವು ನಮ್ಮ ಸ್ಟೈಲಲ್ಲಿ ಮಾಡ್ತೀವಿ ಅನ್ನೋದನ್ನ ತೋರಿಸಿ ಅಂದರೆ ಬೇಕಾದ್ರೆ ಅದನ್ನು ಶೇರ್ ಮಾಡ್ಬೋದು. ನಾವು ಅದು ಬಿಟ್ಟು ಬೇರೆ ಏನೂ ಎಕ್ಸ್ಪರಿಮೆಂಟ್ಗಳನ್ನ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಮೋಸ್ಟ್ ಆಫ್ the time ನಾನು ರೆಸಿಪೀಸ್ನ ತೋರ್ಸೋಕೆ ಹೋಗಲ್ಲ. ಆ್ಯಂಡ್ ನಮ್ಮತ್ತೆ ಕೂಡ ಇಷ್ಟ ನಾವು ಮಾಡೋವಂಥ ಸೌತ್ ಇಂಡಿಯನ್ ಆ್ಯಂಡ್ ಫುಡ್. ನಮ್ದು ಏನಂದರೆ ಸಾಂಬಾರು, ಮಸಾಲೆ ಸಾಂಬಾರು ಮಾಡಿದ್ರು ಅಷ್ಟೇ ಸಾರು ತುಂಬ ಚೆನ್ನಾಗಿರುತ್ತೆ, ಒಂಚೂರು ಮಿಕ್ಕದೇ ಇಲ್ಲ ಆ ಥರ ಎಲ್ಲ. ಆ್ಯಂಡ್ ಇವಾಗ ನೋಡಿ ನಾನು ಒಬ್ಬಿಟ್ಟು ಮಾಡ್ತಾಯಿದ್ದೆ. ಫಸ್ಟ್ ಒಂದು ಎರಡು ಮೂರು ಅಷ್ಟು ಕ್ಲೀನಾಗಿ ಬರಲಿಲ್ಲ, ಸ್ವಲ್ಪ ಹಿಟ್ಟೆ ಸ್ವಲ್ಪ ಆ್ಯಂಡ್ ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟಿಟ್ಟು ಜಾಸ್ತಿ ಆದಂಗೆ ಆಗೋಯ್ತು. ಆಮೇಲೆ ಒಂದು ಎರಡು ಮೂರು ಮಾಡಾದಮೇಲೆ ಪರ್ಫೆಕ್ಟಾಗಿ ಬಂತು, ಒಂಥರ ಖುಷಿ ಆಯಿತು, ಚೆನ್ನಾಗೇ ಒಬ್ಬಿಟ್ಟು ಬತ್ತಲ್ಲ ಅಂತ. ಆ್ಯಂಡ್ ಆಲ್ಮೋಸ್ಟ್ ಎರಡು ದಿನ ಇಟ್ಕೊಂಡು ತಿಂದ್ವಿ ನಾವು. ಒಬ್ಬಿಟ್ಟು ಮಾಡಿದ್ರೆ ಅಷ್ಟೇ, ಒಬ್ಬಿಟ್ಟು ಒಬ್ಬಿಟ್ಟು ಸಾರೆಲ್ಲ ನೆಕ್ಸ್ಟ್ ಡೇಗೆ ಇನ್ನೂ ಟೇಸ್ಟ್ ಚೆನ್ನಾಗಿ ಆಗ್ಬಿಟ್ಟಿರುತ್ತೆ. ಸೊ ನಿಮಗೂ ಇಷ್ಟನಾ ಅಂತ ಹೇಳಿ. ನಮ್ಮ ಮನೇಲಿ ಒಬ್ಬಿಟ್ಟು ರಸಮ್ ಮಾಡ್ತಾರೆ ನಮ್ಮತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂಥರ ಫುಲ್ ಸ್ಪೈಸಿ ಸ್ಪೈಸಿ ಸ್ವೀಟಾಗೆ. ಸುನಿಗೂ ಇಷ್ಟ, ನನಗೂ ಇಷ್ಟ. ಆ್ಯಂಡ್ ವೀರಿಗೂ ಕೂಡ ಅದನ್ನೇ ಊಟ ಮಾಡಿಸಿದ್ದೀನಿ. ಆ್ಯಂಡ್ ಅವ್ನು ಇವಾಗ ಏನು ಗೊತ್ತಾ, ನಾವಿಬ್ರು ಇಲ್ಲಿ ನಿಂತ್ಕೊಬಿಟ್ಟಿರ್ತೀವಿ, ಅವ್ನಿಗೇನೋ ಮಾಡ್ತಾವ್ರಲ್ಲ ಅಂತ ಒಂಥರ ಕ್ಯೂರಿಯಾಸಿಟಿ. ಅವನು ಬಂದು ಈ ಸ್ಟೂಲ್ನ ಅವನೇ ಎಳ್ಕೊಬಂದು ಇಟ್ಕೊಂಡು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆದಷ್ಟು ಮಕ್ಕಳನ್ನ ಅಡುಗೆ ಮನೆಗೆ ಈ ಥರ ಕುಕ್ಕಿಂಗ್ ಮಾಡುವಾಗ ಆ ಥರ ಇಟ್ಕೊಳ್ದೇ ಇರೋದು ಬೆಟರ್. ಬಟ್ ಅವ್ನು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರ್ತಾನೆ, ನಾವು ಅಲ್ಲೇ ಇರ್ತೀವಲ್ಲ ಕಣ್ಮುಂದೆ ಅಂತ ನಾನು ನಿಲ್ಸ್ಕೊತೀನಿ. ಇಲ್ಲಾಂದರೆ ನಾನು ಈ ಥರ ನಿಲ್ಸ್ಕೊಳ್ಳೋಕ್ಕೆ ಭಯ ನನಗೆ. ನಮ್ಮ ಡಾಕ್ಟ್ರು ಕೂಡ ಹೇಳಿದ್ದಾರೆ, ಅಡುಗೆ ಮನೆಗೆ ಬಿಡಬೇಡಿ, ಅವ್ನು ಎಷ್ಟೇ ದೊಡ್ಡವನಾದರೂ ನೀವು ಸ್ವಲ್ಪ ಹುಷಾರಾಗೇ ಇರಬೇಕು ಅಂತ. ಸೊ ಹುಷಾರಾಗಿರಬೇಕು. ನಾನು ಅಷ್ಟೇ ಒಬ್ಬಿಟ್ಟು ಮಾಡಿದೆ, ಒಂದು ರೌಂಡ್ ಹತ್ತು ಒಬ್ಬಿಟ್ಟು ಮಾಡ್ಕೊಂಡ್ವಿ. ನಮ್ಮಪ್ಪ ಆಮೇಲೆ ಬಂದರು ಲೇಟಾಗಿ ಸ್ವಲ್ಪ, ನಮಗೆ ಹೊಟ್ಟೆ ಹಶ್ವುತ್ತಾಯಿತು. ಆ್ಯಂಡ್ ಬೇಗನೆ ಎದ್ದಿದ್ವಲ್ಲ ಆರು ಗಂಟೆಗೆ, ಫಸ್ಟ್ ಊಟ ಮಾಡ್ಕೊಂಬಿಡೋಣ ಅಂತ ಊಟಕ್ಕೆ ಕುತ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಮಾಡ್ಕೊಂಡ್ವಿ. ಬೇರೆ ಏನೂ ಮಾಡಲಿಲ್ಲ, ಚಿತ್ರಾನ್ನ ಪುಳಿಯೋಗರೆ ಆ ಥರದ್ದೆಲ್ಲ, ಯಾಕಂದರೆ ಹಿಂದಿನ ದಿನ ನಾನು ಚಿತ್ರಾನ್ನನೇ ಮಾಡಿದ್ದೆ. ಸೊ ಹಾಗಾಗಿ ಮತ್ತೆ ಯಾರು ಮಾಡ್ತಾರೆ ಪುಳಿಯೋಗರೆ ಚಿತ್ರಾನ್ನ, ಅದ್ರ ಬದಲು ಒಬ್ಬಿಟ್ಟು ಒಬ್ಬಿಟ್ಟು ರಸ ಎಲ್ಲ ತಿನ್ಕೊಳ್ಳೋಣ ಅಂತ. ನಮ್ಮಮ್ಮ ಏನು ಮಾಡೋರು ಅಂದರೆ ಈ ಕಾಳುಳಿ ಆ ಥರ ಎಲ್ಲ ಮಾಡೋರು. ಬಟ್ ನಾವು ಸಾಕು ಜಾಸ್ತಿ ಮಾಡಿ ಮಿಕ್ಬಿಡುತ್ತೆ ಸಂಜೆ ಮೇಲೆ, ನನಗೆ ಬೇರೆ ಎಲ್ಲ ಪ್ಲ್ಯಾನ್ ಇತ್ತು ಆಚೆ ಹೋಗೋದು. ಸೊ ಹಾಗಾಗಿ ಎಷ್ಟು ಬೇಕು ಅಷ್ಟು ಸಿಂಪಲಾಗೆ ಮಾಡ್ಕೊಂಡಿದ್ವಿ.
ಒಬ್ಬಟ್ಟು ತಿಂದ ಆಗೋಯ್ತು.
ಹೆಂಗಿತ್ತು ಒಬ್ಬಟ್ಟು?
ಚೆನ್ನಾಗಿ.
ಕಾಯಿ ಹಾಲು ಚೆನ್ನಾಗಿದೆಯಾ?
ಕಾಯೆಲ್ಲ ಚೆನ್ನಾಗಿ, ಸ್ವೀಟ್ ಇರಲಿಲ್ಲ.
ಸ್ವಲ್ಪನೇ ಹಾಕಿದ್ದು ಬೆಲ್ಲ.
ಹ್ಞೂ.
ನೀನು ತಿಂದಪ್ಪ?
ನೋಡು
ತಿಂದ?
ನಾನು ಬಾಯಲ್ಲೇ ಇಟ್ಕೊಂಡು ನೀನು.
ಅಲ್ಲಿ ನೋಡು.
ಸಾಕು ಸಾಕು.
ನಾವು ಮಾಡ್ತಾಯಿದ್ ನಾವು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋದೆ. ಒಂದ್ಸು ನೀವು ಒಬ್ಬಟ್ಟು ತಿನ್ನೋದನ್ನ. ಪರ್ಫೆಕ್ಟ್ ಒಬ್ಬಟ್ಟು. ಬನ್ನಿ ಹೋಳಿಗೆ ಮನೆ ಮಾಡೋಣ. ಇವರು ಮಾರ್ಕೊಬತ್ತೀಯ?
ಅಮ್ಮ
ಇವರು ಹೆಂಗ್ ಮಾರ್ಕೊಬತ್ತಿ ಹೇಳು?
ಅಮ್ಮ ಮಾತು
ಒಬ್ಬಟ್ಟು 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 ಒಬ್ಬಟ್ಟು. ಅಪ್ಪ ವೀರು ಮುಟ್ಟೋದೆಲ್ಲ ಇಟ್ಕೊಬೇಡ ವೀರು.
ಇದು ಅಮ್ಮ.
ಚೆನ್ನಾಗಿದೆಯಾ ಅತ್ತೆ ಒಬ್ಬಟ್ಟು?
ಹ್ಞೂ ಚೆನ್ನಾಗಿದೆ.
ಕೈಯಾಗ ಸ್ವೀಟು
ಸ್ವೀಟ್ ಕರೆಕ್ಟಾಗಿದೆ. ಹ್ಞೂ ತಿನ್ನಿಸ್ತೀನಿರ
ನಾನು ಕೆಳಗೆ ಕೂರೋಕ್ಕಾಗಲ್ಲ ಅಂತ ಸೋಫಾ ಮೇಲೆ ಕೂತ್ಕೊಬಿಟ್ಟಿದ್ದೀನಿ.
ಹಂಗೆ. ಇವನ ಹತ್ರ ಹೆಂಗಕ್ಕಾಗಲ್ಲ.
ನಮ್ಮ ಮನೆ ಒಬ್ಬಟ್ಟು. ಬಾ ಕೊಡು. ನನ್ನ ಕೈ ಹಿಡ್ಕೊ. ಏನು ಮಾಡಲ್ಲ ಇದೆಲ್ಲ ಇದು ಕೊಡು. ಇದು ಮುಕ್ಕೋ ಮಾಮಿ ಮಾಡ್ಕೊ. ನಡಿ ನಡಿ ಬಿಚ್ಚೋಣ.
ಅಯ್ಯಯ್ಯೋ, ಇಲ್ಲ ಅವರು ಹಿಂಗಂದವನ ಬುಜ್ಜಿ ಪಂಚ ಹಾಕೊಂಡು.
ಬಿಚ್ಚು ಚಪ್ಲಿ.
ಬಿಚ್ಚ ಮಗ್ನೆ ಇರು ಬರ್.
ಹಾ ಬೆಲ್ಟ್ ಬಿಚ್ಚು. ಓ ಮೈ ಗಾಡ್, ನೋಡ್ರಪ್ಪ.
ಹಾ ಮಹಾಪ್ರಭು, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಫುಲ್ ಚಿನ್ನ ಮಿಂಚ್ತಾ ಇದ್ದೀರಾ.
ಯಾರು ರೂಮ್ ಬಾಕ್ಲಾಕು
ನಂಗೆ ಗೊತ್ತು ನೀವು ವಿಡಿಯೋ ತೆಗಿತೀರಾ ಅಂತ.
ಆದ್ರೂ ಅವನೇನೆ ಹಂಗ್ ಬಿದ್ದವನೇ.
ಐದು ಸಾವಿರ ರೂಪಾಯಿ ಕೊಡು ಅಂದೆ ಕೇಳ.
ಕೊಟ್ಟೋಗ್ಬೇಕು ವರಮಹಾಲಕ್ಷ್ಮಿ ದಿನ ಬಂದು ಇಸ್ಕೋಬಾರ್ದು.
ಹಾ, ತಗೊಂಡ್ ಹೋಗ್ಬಾರ್ದು, ತಮ್ಮಂಗ್ ಕೊಡ್ಬೇಕು.
ನೋಡ್ದ ಅವಿ, ನೋಡ್ದ ಅವಿ ಅಷ್ಟೇ. ಹಾ
ನಾನು ಹೇಳೋದು ನಿಜ,
ಅಯ್ಯೋ ಸಿರಿಗುರು ಗಾಂಜಾ.
ಇವ್ರು ಏನು ಅನ್ಕೊಂಡಿರಲ್ಲ, ಸುಮ್ನೆ ಬಂದು ಹುಳ ಬಿಟ್ಬಿಡ್ತಾರೆ.
ಕೊಡಲ್ಲ ಬಿಡು ಸರಿ.
ಹಿಂಗ ಒಂದೊಂದ್ ತಲೆಗೆ ಏನಂತ?
ಇಲ್ಲ, ಬೆಡ್ಸ್ ಕಟ್ಕೊಂಡು ಬಂದ್ವಿ. ನಿಂತಿರೋದು ಒಂದು ಐದು ಸಾವಿರ ರೂಪಾಯಿ ಇಸ್ಕೊಂಡ್ಬಿಡು ನೋಡೋಣ ಇವತ್ತೊಂದು.
ಹಾ,
ಸಾಧ್ಯನೇ ಇಲ್ಲ.
ನಂಗೆ ಗೊತ್ತಿತ್ತು. ನಾನೇನಂದೆ ಹೇಳು.
ನನ್ ಗಂಡ ನಂಗೆ ಐದು ರೂಪಾಯಿ ಕೊಡ್ತಾರೆ. ಐದು ಸಾವಿರ
ಮಾಡು.
ಬಳೆ ಬಿಚ್ಕೊಡು ಅಂದ್ಬಿಡು. ಆ ಅಣ್ಣನ ಕೈಲಿ ಕೊಟ್ಬಿಟ್ಟು ಅಲ್ಲಿ ಬಳೆ ಬಿಚ್ಕೊಡೋದು, ನಾನು ಬಿಚ್ಚಕ್ ಬರಲ್ಲ.
ನಂಗೆ ಗೊತ್ತಾಗ್ತದ.
ಒಂದು ಕತ್ರಿ ತಗೊಂಡು ಒಂಚೂರು ಕಟ್ ಮಾಡು.
ಒಂದ್ ಅದೆಲ್ಲ ಮಧ್ಯದಲ್ಲಿ ಒಂದು ಇರುತ್ತೆ, ಅದನ್ನ ಕಟ್ ಮಾಡಿದ್ರೆ ಮಿಕ್ಕಿದೆಲ್ಲ ಇಟ್ಕೋಬೋದು.
ಬಟ್ ಹುಷಾರು,
ಎಲ್ಲ ರಂಜ, ಏನಾಯ್ತು ರಂಜ?
ಏನಿಲ್ಲ.
ಕಣ್ಣಲ್ಲೇ ಹೋಯ್ತೈತೆ ಅಕ್ಕಂಗೆ ಜೀವ.
ಬೇಗ ಎದ್ಬಿಟ್ಟು ಗಾಳಿ ಹೋಯ್ತೈತಿ.
ಹೊಡೆದೋಗೈತೆ.
ಇಲ್ಲ.
ಗಂಡ
ಹ್ಮ್
ಗಂಡ ಚೆನ್ನಾಗಿರೋ
ಗಂಡ ಚೆನ್ನಾಗಿರುತ್ತೆ.
ಏ ಫಸ್ಟು ಆಮೇಲೆ.
ಅದು ತಾಳಿಗದೇನೆ.
ಫಸ್ಟ್ ಆಗಿದೆ, ಫಸ್ಟ್ ಗಂಡಿಗೆ ಬಳೆ
ನನ್ನಲ್ಲ ಕಣ ವೀರನ.
ವೀರು ವೀರು
ಯಾರು ಹಿಂಗೆ ಹಾಕೊಂಡು ತಗೊಂಡು ಅನ್ಕೊಂತಾರೆ.
ಬೆಳ್ಳಗೆ ಬತ್ತವ್ರು ಇಬ್ರು. ನಾಲ್ಕು ಗಂಟೆ ಹೊತ್ತಲ್ಲಿ ಏನು ಬೆಳಕು ಗುರು. ಹ್ಞೂ ಯವ್ವ.
ಯಾಕ್ಲಾ?
ಅಲ್ಲ, ಅಕ್ಕ ಒಂದು ಸ್ಮೈಲ್ ಕೊಡ್ತು. ಹ್ಞೂ ಐನೂರು ಒಂದು ರೂಪಾಯಿ ಇಟ್ಕೊಡ್ಬೇಕು. ಒಂದು ಸಸಿ ಆಟ ಆಡ್ತಾನೆ.
ಅಣ್ಣ ತಿನ್ಲಿಲ್ಲ ಏನಿಲ್ಲ, ಸೂಪರ್ ಬೇರೆ.
ಒಂದೇ ಒಂದು ಒಬ್ಬಟ್ಟು ತಿಂದ್ಬಿಟ್ಟು.
ಗಂಡ ಹೆಂಡ್ತಿ ಡ್ರಾಮಾ ಮಾಡ್ತಾರೆ. ನಾನು ಹೋದ್ರೆ ಏನು ಮಾಡಿ ನಾನು ಹೋದ್ರೆ ಏನು ಮಾಡ್ತೀನಿ ಹೇಳ್ರಿ, ಅರ್ಧ ಇಸ್ಕೋತೀನಿ, ಅರ್ಧ.
ಕಳ್ಸೋದೇ ಇಲ್ಲ ವಾಪಸ್.
ಮಳೆ ಅಂತ ನಾನು ಬರೋದೇ ಇಲ್ಲ ನೋಡು.
ಯಾಕೋ?
ಈ ಸೋಮವಾರದಿಂದ
ಚೆನ್ನಾಗಿತ್ತು, ನಾನು ನೋಡಿದೆ, ಫೋಟೋ ನೋಡಿದೆ.
ತಿನ್ಬಿಟ್ಟು ಯಾರಾದ್ರು ಮಾಡ್ತಾರ? ಫಸ್ಟೇ ಮಾಡ್ಬೇಕು ತಾನೆ, ನಿಮ್ಗೆ ಗೊತ್ತಿರಬೇಕು.
ದೇವ್ರ ಹಸ್ಕೊಂಡ್ ಮಾಡೋದು.
ಈ ಮಾತು ನಾನು ಮಾತಾಡ್ತೀನಿ, ತಿರ್ಗಾ ಮಾತಾಡ್ತೀನಿ ತಾವು ನೀನು.
ಮಾಡ್ತಾರೆ ಯಾರು?
ನಂದ್ರಲ್ಲಿ ಒಂದು ತಕ್ಕೊಡು.
ಅಲ್ಲೇ ಕುತ್ಕೊಳಕ.
ಸ್ವಾತಿ ಕುಚೋಗ್ ಮಗ್ನೆ, ವೀರೋ ಕುಚೋಗ್.
ಬನ್ನಿ.
ಚಿನ್ನಿ ಬಾ ನೀನು.
ಫುಲ್ ಬಿಸಿ ಅಲ್ಲ ಇವತ್ತು ಲೇಡೀಸ್.
ಬಾ ಈ ಕಡೆ. ಕೊಡು ಬಾ ನೀನು, ಅತ್ತೆ ಕೊಡು, ಅತ್ತೆ ಕೊಡು. ನಾನು ಇಕ್ತೀನಿ ಬಾ, ಅತ್ತೆ ಕೊಡು ಫಸ್ಟ್.
ಬಾ, ನಾನು ಇಕ್ತೀನಿ.
ಅಲ್ಲಿ ಹೋಗಿ ಇಸ್ಕೋಗು ಅತ್ತೆ ಹತ್ರ. ಹೋಗಲ್ಲ, ಅತ್ತೆ ಹತ್ರ ಇಕ್ಸ್ಕೋಗು.
ಅಷ್ಟ ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ ಬಾ.
ಬಾ, ನಾನು ಹಚ್ತೀನಿ.
ಅಯ್ಯೋ ಅಯ್ಯೋ, ಸಾರಿ ಕಣೆ. ಎಲ್ಲ ತಿರ್ಗಿಲಿ.
ಎಷ್ಟ್ ಜೋರ್ ನಗ್ತಾಳಲ್ವ ಮೊನ್ನೆ.
ಚಿನ್ನಿ ಪಪ್ಪಿ ಕೊಡು.
ಇವ್ ನಾಚ್ಕೋತವ್ನೆ.
ಪಪ್ಪಿ ಕೊಡು.
ನಮ್ಮ ಮನೆ ದೊಡ್ಡ ಒಬ್ಬ.
ಆನೆನಾ? ಎಲ್ಲಿದೆ ಆನೆ? ಇದು ಅಂಬ ಅಲ್ವಾ? ಇಲ್ಲಿದೆಯಲ್ಲ ಅಂಬ.
ಅಂಬ ಇಲ್ಲೇ ಐತೆ ನೋಡಿ ಇಲ್ಲಿ.
ಅವಳು ಐಡಲ್ ನೋಡ್ತಿರೋಳು. ಅದ್ ಕಾಲಿಗೆ ಮಾಡ್ದಾಗ ಇರ್ಬೇಕು, ಕೈಗೆ ಮಾಡ್ದಾಗ. ನಿಮ್ಗೆಲ್ಲ ಇಂಥವೇ ಸರಿ ಅಂತ.
ಕಾಲ್ಗಿದೆ.
ನಡಿ ಹೊರಡೋಣ, ಬಾಯ್ ಹೇಳ್ಬಿಡು.